ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಶುಕ್ರವಾರ ವ್ಲಾಗ್ ಬಂದುಬಿಟ್ಟು ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಶುಗೆ ಸ್ವಲ್ಪ ಮೈ ಸ್ನಾನ ಮಾಡಿಬಿಟ್ಟು ಹಾಗೆ ಸ್ವಲ್ಪ ತಲೆ ಸ್ನಾನನೂ ಸಹಿತ ಮಾಡಿಸಿದ್ದೀನಿ. ಮೈ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡೆ, ಆದರೆ ಸೆಕೆ ಸೆಕೆ ಆಗಿ ಅವಳದು ಕೂದಲೆಲ್ಲ ಬೆವ್ತು ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ ಅಂತ ತಲೆ ಸ್ನಾನನೇ ಮಾಡಿಸ್ಬಿಟ್ಟೆ. ಮೈ ಸ್ನಾನ ಮಾಡ್ಸೋಣ, ಸಾಟರ್ಡೆ ಆಯಿಲೆಲ್ಲ ಅಪ್ಲೈ ಮಾಡಿ ತಲೆ ಸ್ನಾನ ಮಾಡಿಸಿರಾಯ್ತು ಅಂದ್ಕೊಂಡ್ರೆ ತಲೆ ಫುಲ್ಲು ಪಾಪ ಬೆವ್ತ್ಬಿಟ್ಟಿದ್ಲಲ್ವ, ಒಂಥರ ಆಗಿತ್ತು. ಅದಕ್ಕೆ ಸ್ನಾನ ಮಾಡಿಸಿ ಇವಾಗ ಕ್ರೀಮನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಅವಳಂತೂ ಸುಮ್ಮನೆ ಇರ್ತಾಯಿಲ್ಲ, ಅಮ್ಮ ನನಗೆ ಕೊಡು ನಾನೇ ಹಚ್ಕೊಳ್ತೀನಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನೇ ಹಚ್ತೀನಿ ಬಿಡಮ್ಮ ಅಂತ ಇದ್ದೀನಿ. ನೋಡಿ, ಪೌಡ್ರು ಸಹಿತ ಕೊಡ್ತಾಯಿಲ್ಲ, ನಾನೇ ಹಾಕ್ತೀನಿ ನೀನೇ ಹಚ್ಚು ಅಂತ ಹೇಳ್ತಾ ಇದ್ದಾಳೆ. ಇವಾಗ ಅವಳಿಗೆ ಸ್ವಲ್ಪ ಕ್ರೀಮೆಲ್ಲ ಹಚ್ಬಿಟ್ಟು ಟಿಫನ್ನು ಸಹಿತ ತಿನ್ಕೋಬೇಕು ಫ್ರೆಂಡ್ಸ್. ಯಶುಗೆ ಇಡ್ಲಿ ತಿನ್ನಿಸಿದ್ದೀನಿ. ಇಡ್ಲಿ ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಶುಗೂ ಸಹಿತ ಸ್ನಾನ ಮಾಡೋಕ್ಕಿಂತ ಮುಂಚೆ ಟಿಫನೆಲ್ಲ ತಿನ್ಕೊಂಡ್ಬಿಡ್ತಾಳೆ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾಳೆ ಅಂತ ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬ್ರಷ್ ಮಾಡಿಸ್ಬಿಟ್ಟು ಟಿಫನನ್ನು ತಿನ್ನಿಸಿದ್ದೀನಿ. ಇಡ್ಲಿ ಆದರೆ ಸ್ವಲ್ಪ ಟಿಫನ್ ಚೆನ್ನಾಗಿ ತಿಂತಾಳೆ, ಇಲ್ಲ ಅಂತಂದರೆ ತಿನ್ನೋದಿಲ್ಲ ಫ್ರೆಂಡ್ಸ್. ಚಪಾತಿ ಸ್ವಲ್ಪ ಇಡ್ಲಿ ಈ ರೀತಿ ಆದರೆ ತಿಂತಾಳೆ. ಅನ್ನನ ಸ್ಮ್ಯಾಶ್ ಮಾಡಿದರೆ ತಿಂತಾಳೆ. ಈಗಲೂ ಸಹಿತ ಅನ್ನನ ಸ್ವಲ್ಪ ಸ್ಮ್ಯಾಶ್ ಮಾಡೋ ಥರ ಮಿದ್ದಿ ಕೊಡಬೇಕಾಗುತ್ತೆ ಯಶುಗೆ, ಇಲ್ಲಾಂದರೆ ತಿನ್ನೋದಿಲ್ಲ ಅಷ್ಟೊಂದು. ಉದ್ದುದ್ರಾಗಿದ್ದರೆ ಹಾಗೆ ಅನ್ನ ತಿಂತೀವಿ ನೋಡಿ, ಹಾಗೆ ತಿನ್ನು ಅಂದರೆ ತಿನ್ನೋದಿಲ್ಲ. ಸ್ವಲ್ಪ ಮೆತ್ತು ಮಾಡಿಕೊಟ್ರೆ ತಿಂತಾಳೆ. ಇವಾಗ ಯಶುಗೂ ಸಹಿತ ರೆಡಿ ಮಾಡಿಸಿದ್ದಾಯಿತು. ನಾನು ಮೈ ಸ್ನಾನ ಮಾಡ್ಕೊಂಬಂದಿದ್ದೀನಿ. ತುಂಬ ಸೆಕೆ ಫ್ರೆಂಡ್ಸ್, ತಡೆಯೋದಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಗೀಜರಲ್ಲಿ, ಒಂದು ಗೀಜರಲ್ಲಿ ಇಬ್ಬರು ಸಹಿತ ಮಾಡ್ಕೊಂಬಂದಿದ್ದೀವಿ. ನೋಡಿ, ಇವಾಗ ಎಲ್ಲ ನಾನು ಹಾಕ್ತಾಯಿದ್ದೀನಿ ಯಶುಗೆ. ತೋರಿಸ್ತಾ ಇದ್ದಾಳೆ ನಿಮಗೆ ಕ್ಯಾಮ್ರಾ ಮುಂದೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದಾಳೆ ನೋಡಿ. ಅವಳಿಗೆ ವಿಡಿಯೋ ಆನ್ ಮಾಡಿರೋದು ಗೊತ್ತು, ಎಲ್ಲ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದಾಳೆ. ನಾನು ಸ್ವಲ್ಪ ಹಾಗೆ ರೆಡಿ ಮಾಡ್ಕೊಂಡು ಟಿಫನ್ ತಿನ್ಕೊಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ಒಂದು 6:30 ಹಂಗೆ ಅಮ್ಮ ಇಡ್ಲಿ ಮಾಡಿದರು, ತಿನ್ಕೊಂಬಿಟ್ಟಿದ್ದೆ. ಮತ್ತೆ ಯಾಕೋ ಹೊಟ್ಟೆ ಹಸಿತಾ ಇದೆ. ಅವಾಗವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಹೊಟ್ಟೆ ಹಸಿತಾ ಇರುತ್ತೆ. ನಾವು ಖಾಲಿ ಹೊಟ್ಟೆಲಿ ಹಾಗೆ ಇರಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಅವಾಗವಾಗ ನಾನು ತಿನ್ಕೋತಾ ಇರ್ತೀನಿ. ಇಡ್ಲಿ ಮುಂಚೆ ನನಗೆ ಇಷ್ಟ ಆಗ್ತಿರಲಿಲ್ಲ ಫ್ರೆಂಡ್ಸ್. ಇವಾಗ ಇಡ್ಲಿ ಬಿಸಿ ಬಿಸಿ ಇಡ್ಲಿ ಆದರೆ ಸ್ವಲ್ಪ ಚೆನ್ನಾಗಿ ತಿಂತೀನಿ. ಅದರಲ್ಲೂ ಕೆಂಪು ಚಟ್ನಿ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿತ್ತು ಇವತ್ತು ಬೇಳೆ ಸಾಂಬಾರೆಲ್ಲ ಸೂಪರಾಗಿ ಮಾಡಿದರು ಅಮ್ಮ. ನೋಡಿ ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಇನ್ನೇನೂ ಇಲ್ಲ, ಯಶುದು ಸ್ನಾನ ಎಲ್ಲ ಮಾಡಿದ್ದಾಳೆ, ಟಿಫನ್ ಎಲ್ಲ ತಿಂದಿದ್ದಾಳೆ. ಮಲ್ಕೊಳ್ಳೋದಷ್ಟೇ. ಅವಳು ಸ್ವಲ್ಪ ಹೊತ್ತು ಮಲಗಿಸ್ಬಿಡ್ತೀನಿ. ಅವಳದು ಒಂದು 11 ಓ ಕ್ಲಾಕ್ ಅಷ್ಟೊತ್ತಿಗೆ ಅವಳು ಮಲ್ಕೊಂಡ್ಬಿಡ್ತಾಳೆ. ಮಧ್ಯಾಹ್ನ ಊಟ ಮಾಡೋ ಅಷ್ಟೊತ್ತಿಗೆ, ರೆಡಿ ಮಾಡೋ ಅಷ್ಟೊತ್ತಿಗೆ ಅವಳು ಎದ್ದೇಳ್ತಾಳೆ. ಅವಳಿಗೋಸ್ಕರ ಎಗ್ ಏನಾದ್ರು ತರಿಸೋದಾದ್ರೆ ಎಗ್ ತರಿಸಿ ಮಾಡಬೇಕು, ಇಲ್ಲ ಅಂತಂದರೆ ವೆಜಿಟೇಬಲ್ಸ್ದು ಏನಾದ್ರು ಮಾಡಿ ಕೊಡಬೇಕಾಗುತ್ತೆ. ನೋಡಿ, ನಾನು ಬೈತೀನಿ ಅಂತ ಅವ್ರ ಪಪ್ಪ ಜೊತೆ ಹೋಗಿ ಸಪ್ರೇಟಾಗಿ ಜ್ಯೂಸನ್ನು ತರಿಸ್ಕೊಂಡು ಕುಡಿತಾ ಇದ್ದಾಳೆ.
ಇದು ಪ್ಯಾಕೆಟು ಜ್ಯೂಸು ಒಳ್ಳೇದಲ್ಲ ಅಲ್ವಾ ಫ್ರೆಂಡ್ಸ್? ಮನೇಲಿ ಮಾಡಿಕೊಟ್ರೆ ಕುಡಿಯೋದೇ ಇಲ್ಲ. ಆರೆಂಜ್ ಜ್ಯೂಸು, ಆ್ಯಪಲ್ ಜ್ಯೂಸ್ ಮಾಡಿಕೊಟ್ರೆ ಕುಡಿಯೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಹೊರಗಡೆ ಅಪ್ಪ ನನಗೆ ಜ್ಯೂಸ್ ಬೇಕು ಅಂತ ಅವರಪ್ಪ ಜೊತೆ ತರಿಸ್ಕೊಂಡು ಕುಡಿತಾ ಇದ್ದಾಳೆ. ಮಕ್ಕಳು ಔಟ್ಸೈಡು ಜಾಸ್ತಿ ತಿನ್ನೋದನ್ನು ರೂಢಿ ಮಾಡಿಸ್ಬಾರ್ದು, ಅಷ್ಟೊಂದು ಒಳ್ಳೆಯದಲ್ಲ. ಕುರ್ಕುರೆ ಆಗಲಿ ಮತ್ತು ಈ ರೀತಿ ಜ್ಯೂಸ್ ಆಗಲಿ ತರಿಸ್ಬಾರ್ದು. ಏನೇನು ಹಣ್ಣು ಹಾಕಿ ಎಂತೆಂಥದ್ರಲ್ಲಿ ಮಾಡಿರ್ತಾರೆ ಏನೋ ಅಂತ ಸರಿಯಾಗಿ ಗೊತ್ತಿರಲ್ಲ, ನಾವೇನು ನೋಡೋದಕ್ಕೆ ಹೋಗಿರೋದಿಲ್ಲ. ಚಿಕ್ಕ ಮಗು ಅಲ್ವಾ, ಆದರೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಅಷ್ಟೊಂದು ಕೊಡಿಸೋದಿಲ್ಲ. ಇವಾಗ ಸದ್ಯಕ್ಕೇನೋ ಕೇಳ್ತಾ ಇದ್ಲು ಅಂತ, ಹಠ ಮಾಡ್ತಾ ಇದ್ಲು ಅಂತ ಅವ್ರ ಪಪ್ಪ ಕೊಡಿಸಿದ್ದಾರೆ. ಅವ್ರ ಪಪ್ಪ ಕೇಳಿದ ತಕ್ಷಣ ಕೊಡಿಸ್ಬಿಡ್ತಾರೆ, ನಾನು ಕೇಳಿದ ತಕ್ಷಣ ಕೊಡಿಸೋದಿಲ್ಲ, ಏನಾದ್ರು ಮರೆಸ್ಬಿಡ್ತೀನಿ. ಇವಾಗ ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೋಬೇಕು ಫ್ರೆಂಡ್ಸ್. ಅವಳನ್ನ ಸ್ವಲ್ಪ ಹೆಗ್ಲ ಮೇಲೆ ಹಾಕೊಂಡು ಮಲಗ್ಸೋದನ್ನು ರೂಢಿ ಮಾಡಿಬಿಟ್ಟಿದ್ದೀವಿ ಅಲ್ವಾ, ಅದನ್ನೇ ಕೇಳ್ತಾ ಇರ್ತಾರೆ. ಅದಕ್ಕೆ ಆದಷ್ಟು ನಾನು ಕೆಳಗಡೆ ಮಲಗಿಸ್ತೀನಿ.
ಓಕೆ ಫ್ರೆಂಡ್ಸ್, ನೋಡ್ತಿರ್ಬೋದು ಯಶುನು ಸಹಿತ ಮಲ್ಕೊಂಡಿದ್ದಾಳೆ. ಅವ್ರ ಪಪ್ಪ ಹತ್ರ ನೋಡಿ ನನಗೆ ಕಾಣ್ದಂಗೆ ಜ್ಯೂಸ್ ತರಿಸ್ಕೊಂಡು ಕುಡ್ದಿದ್ದಾಳೆ. ಜ್ಯೂಸು ಪ್ಯಾಕೆಟ್ ಜ್ಯೂಸು ಅಷ್ಟೊಂದು ಒಳ್ಳೇದಲ್ಲ ಫ್ರೆಂಡ್ಸ್. ಅವಳಿಗೆ ಆರೆಂಜ್ ತಂದಾಗ ಆರೆಂಜ್ ಜ್ಯೂಸು ಕುಡಿತಾಳೆ. ಇವತ್ತು ಹಣ್ಣು ಇರಲಿಲ್ವಲ್ಲ ಅಂತ ಮಾಡಿಕೊಡ್ಲಿಲ್ಲ. ಆ್ಯಪಲ್ ಜ್ಯೂಸ್ ಇಷ್ಟ ಆಗೋದಿಲ್ಲ, ಆ್ಯಪಲ್ ಇದೆ, ಆ್ಯಪಲ್ ಕಟ್ ಮಾಡಿಕೊಟ್ರೆ ತಿಂತಾಳೆ. ಆ್ಯಪಲ್ ಜ್ಯೂಸ್ ಬಿಡುವಂತೆ ಅವಳಿಗೆ ಮ್ಯಾಂಗೋ ಜ್ಯೂಸೇ ಬೇಕು ಅಂತ ಅವ್ರ ಅಪ್ಪ ಹತ್ರ ನನಗೆ ಕಾಣ್ದಂಗೆ ತರಿಸ್ಕೊಂಡು ಕುಡಿದ್ಬಿಟ್ಟು ಆರಾಮ್ಸೆಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಟಿಫನ್ನು ಅಷ್ಟೇ, ಟಿಫನ್ನು ಇಡ್ಲಿ ಮಾಡಿದ್ವಿ. ಇಡ್ಲಿ ಅಂದರೆ ಯಶುಗೆ ತುಂಬ ಅಂದರೆ ತುಂಬ ಇಷ್ಟ. ಮಂತ್ಲಿ ನಾವು ಒಂದು 5-6 ಸರಿನಾದ್ರು ಇಡ್ಲಿ ಮಾಡ್ತೀವಿ, ಯಶುಗೋಸ್ಕರ ಮಾಡ್ತೀವಿ. ಅದು ಇಡ್ಲಿ ಆದರೆ ಚೆನ್ನಾಗಿ ತಿಂತಾಳೆ ಅಂತ ಸ್ವಲ್ಪ ಬೇಳೆ ಪಪ್ಪು ಮಾಡಿಕೊಟ್ರೆ ಚೆನ್ನಾಗಿ ತಿಂತಾಳೆ ಅಂತ ಇಡ್ಲಿನೂ ಸಹಿತ ಮಾಡಿ ತಿನ್ನಿಸಿದ್ದೀವಿ. ಒಂದು 2 ಇಡ್ಲಿ ತಿಂದಳು. ಇವಾಗ ಸ್ವಲ್ಪ ಜ್ಯೂಸ್ ಕುಡ್ದು ಆರಾಮ್ಸೆಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾನು ಸ್ವಲ್ಪ ಹಾಗೆ ಮೈ ಸ್ನಾನ ಎಲ್ಲ ಮಾಡ್ಕೊಂಡು ಯಶುಗೆ ಫಸ್ಟು ರೆಡಿ ಮಾಡಿಬಿಟ್ಟೆ. ಆಮೇಲೆ ನಾನು ಸ್ವಲ್ಪ ತಲೆ ಬಾಚ್ಕೊಂಡೆ. ಮನೇಲಿ ಇದ್ರಂತೂ ನಾನು ತಲೆ ಬಾಚ್ಕೊಳ್ಳೋದಿಲ್ಲ, ಏನೂ ಇಲ್ಲ. ಫೇಸಿಗೆ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋದು ಅದೇನೂ ಇಲ್ಲ. ಸುಮ್ಮನೆ ಫೇಸ್ ವಾಶ್ ಮಾಡ್ಕೊಂಡು ಬ್ರಷ್ ಮಾಡಿ ಸುಮ್ಮನೆ ಆಗಿಬಿಡ್ತೀನಿ. ಇವತ್ತು ಸ್ಕಿನ್ನಿಗೆ ಸ್ವಲ್ಪ ಕ್ರೀಮನ್ನು ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಪೌಡ್ರ್ ಹಾಕ್ಕೊಂಡು ಕುಂಕುಮ ಬಟ್ಟನ್ನು ಇಟ್ಕೊಂಡಿದ್ದೀನಿ. ಬಟ್ಟು ಸಹಿತ ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು, ದಿನ ಹಚ್ಕೋತಿರ್ಲಿಲ್ಲ. ಇವತ್ತು ಹಾಗೆ ಮೈ ಸ್ನಾನ ಎಲ್ಲ ಮಾಡಿದ್ದೆ ಅಲ್ವಾ, ಹಚ್ಕೊಳ್ಳೋಣ ರೆಡಿ ಆಗೋಣ ಅಂತ ಸಿಂಪಲಾಗಿ ಅದೇ ರೀತಿ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಯಶು ಆರಾಮ್ಸೆಗೆ ಮಲ್ಕೊಂಡಿದ್ದಾಳೆ. ನಾನು ಎಷ್ಟೇ ಮಾತಾಡಿದ್ರು ಈಗ ಎದ್ದೊಳೋದಿಲ್ಲ, ಎದ್ದೊಳ್ಳೋ ಟೈಮಿಗೆ ಎದ್ದೊಳ್ತಾಳೆ.
ಮತ್ತು ಇಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಡ್ಯೂಟಿ ಮುಗಿಸ್ಕೊಂಬಂದರು, ಅವರು ಸಹಿತ ಟಿಫನ್ ಎಲ್ಲ ತಿನ್ಕೊಂಡಿದ್ದಾಯಿತು. ಜ್ಯೂಸ್ ಮಾಡ್ತಾಯಿದ್ದೀನಿ. ಏನೇ ಅಡುಗೆ ಮಾಡಬೇಕು ಅಂದರೆ ಇಲ್ಲಿ ನಾನೇ ಮಾಡಬೇಕಾಗುತ್ತೆ. ಅಮ್ಮಂಗೆ ಸ್ವಲ್ಪ ಇತ್ತೀಚೆಗೆ ಹುಷಾರಿಲ್ಲ, ಅದಕ್ಕೋಸ್ಕರನೇ ನಾನೇ ಮಾಡಬೇಕಾಗುತ್ತೆ. ಆದಷ್ಟು ಆಲ್ಮೋಸ್ಟು ಬೆಳಗ್ಗೆ ಟಿಫನ್ ಮಾತ್ರ ಅಮ್ಮ ಮಾಡ್ತಾರೆ. ನನ್ನ ಕೈಲಿ ಖಂಡಿತವಾಗಿ ಎದ್ದೊಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಏನೇ ಆಸೆ ಇದ್ದರೂ ಸಹಿತ ನಾನಾಗಿ ನಾನೇ ಮಾಡ್ಕೊಳ್ಬೇಕಾಗುತ್ತೆ. ಏನಾದ್ರು ಈಗ ಬಸ್ರಿ ಬಯಕೆ ಆಯಿತು ಅಂದರೆ ನಾನೇ ಮಾಡ್ಕೋಬೇಕಾಗುತ್ತೆ. ಊರಿಂದ ಯಾರಾದ್ರು ಬಂದು ಬಸ್ರಿ ಬಯಕೆ ತೀರಿಸ್ತಾರೆ ನೋಡಿ, ಅದೆಲ್ಲ ಯಾರು ಸಹಿತ ಮಾಡೋರಿಲ್ಲ.
ಮಾಡೋರಿಲ್ಲ, ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಎಕ್ಸ್ಪೆಕ್ಟೇಷನು ನಾನು ಸಹಿತ ಇಟ್ಕೊಂಡಿಲ್ಲ. ನನಗೇನಾದ್ರು ತಿನ್ನಬೇಕು ಅಂದಾಗ ನಾನೇ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ, ಯಾರು ಸಹಿತ ಮಾಡಿಕ್ಕೋದಕ್ಕೆ ಬಂದಿರಲಿಲ್ಲ. ನನ್ನ ಒಂದು ಫಸ್ಟ್ ಪ್ರೆಗ್ನೆನ್ಸಿಲಿ ಎಷ್ಟು ಸಖತ್ತು ಬೇಜಾರಾಗಿತ್ತು. ಆಗ ಬೇಜಾರು ಮಾಡ್ಕೊಂಡಂಗೆ ಈಗಲೂ ಸಹಿತ ಬೇಜಾರು ಮಾಡ್ಕೊಳ್ಳೋದಿಲ್ಲ. ನನಗೇನೇ ಮಾಡಿ ತಿನ್ನಬೇಕು ಅನಿಸಿದರೆ ನಾನು ಮಾಡಿ ತಿನ್ಕೊಂಬಿಡ್ತೀನಿ. ಅದೊಂದು ಎಲ್ಲ ಹೆಣ್ಮಕ್ಳಿಗೂ ಸಹಿತ ಪ್ರೆಗ್ನೆನ್ಸಿ ಆದಮೇಲೆ ಯಾರಾದರೂ ಬಂದು ಮಾಡಿಕ್ಕಿದ್ರೆ ಒಂದೇ ಒಂದು ದಿನ ಎಲ್ಲ ಆಸೆನೂ ಸಹಿತ ತೀರಿಸ್ಕೋಬೋದು ಅಂತ ಇರುತ್ತೆ ಅಲ್ಲ ಫ್ರೆಂಡ್ಸ್. ಅದು ನನಗೂ ಸಹಿತ ಫಸ್ಟ್ ಪ್ರೆಗ್ನೆನ್ಸಿಲಿತ್ತು. ಆದರೆ ಇವಾಗ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ನು ಸಹಿತ ಇಟ್ಕೊಂಡಿಲ್ಲ. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು ಸಹಿತ ಯಾರೂ ಬಂದು ಮಾಡೋರು ಇಲ್ಲ, ಅದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದೇ ನನಗೆ ನನ್ನ ಹಸ್ಬೆಂಡ್ ಕೇಳ್ತಾ ಇರ್ತಾರೆ, ಏನೇ ಬೇಕು ಅಂದರೆ ನಾನು ತಂದು ಕೊಡ್ತೀನಿ, ಮಾಡ್ಕೊಂಡು ತಿನ್ನಮ್ಮ. ನನ್ನ ಹಸ್ಬೆಂಡ್ಗೆ ಅಡುಗೆ ಮಾಡೋಕ್ಕೆ ಬಂದಿರೋ ಪಾಪ ಅವರೇ ಮಾಡ್ಕೊಟ್ಬಿಡೋರು. ಅಮ್ಮನೂ ಸಹಿತ ಪಾಪ ಅವರು ಅವಾಗವಾಗ ಏನಾದರೂ ಹೇಳ್ತಾ ಇರ್ತಾರೆ, ಅಮ್ಮ ನೀನೇ ಮಾಡ್ಕೊಂಡು ತಿನ್ನಮ್ಮ, ಇಲ್ಲಾಂದರೆ ನಾನೇ ಮಾಡಿಕೊಡ್ತೀನಿ ಅಂತಲೂ ಸಹಿತ ಅಮ್ಮ ಹೇಳ್ತಾ ಇರ್ತಾರೆ. ನಾನು ಅಷ್ಟೊಂದು ರಿಸ್ಕ್ ಕೊಡೋದಕ್ಕೆ ಇಷ್ಟಪಡೋದಿಲ್ಲ ಫ್ರೆಂಡ್ಸ್. ಅಮ್ಮಂಗೆ ಪಾಪ ಎರಡು ಮೂರು ಥರ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಆಸೆ ಇದ್ದರೂ ಸಹಿತ ನಾನು ಮನಸ್ಸಲ್ಲಿ ನಾನೇ ಬಚ್ಚಿಕ್ಕೊಂಡು ಏನಾದ್ರು ಮಾಡಬೇಕು ಅಂದಾಗ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಆದರೆ ತುಂಬ ಕಷ್ಟ ಆಗುತ್ತೆ, ಏನಾದ್ರು ಆಸೆ ಇದ್ದಾಗ ಕಷ್ಟ ಆಗುತ್ತೆ ಒಂದೊಂದು ಟೈಮ್ ಮಾಡ್ಕೊಂಡು ತಿನ್ನೋದಕ್ಕೆ. ಅದು ನೆನೆಸ್ಕೊಂಡಾಗ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾರು ಮಾಡಿಕ್ಕೋದಕ್ಕೆ ಅಯ್ಯೋ ನನಗೆ ಮಾಡಿಕ್ಕೋದಕ್ಕೆ ಬರಲಿಲ್ವಲ್ಲ ಅಂತ ಅಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು ಇಲ್ಲ. ಆದರೆ ಎಲ್ಲೋ ಒಂದು ಸ್ವಲ್ಪ ಮನಸ್ಸಲ್ಲಿ ಒಂಥರ ಆ ಗಿಲ್ಟ್ ಕಾಡ್ತಾ ಇರುತ್ತೆ ನೋಡು, ಎಲ್ಲರೂ ಮನೇಲೂ ಮಾಡಿಕ್ಕೋದಕ್ಕೆ ಯಾರಾದ್ರು ಬರ್ತಾ ಇರ್ತಾರೆ, ನನಗೂ ಸಹಿತ ಬಂದರೆ ಚೆನ್ನಾಗಿರ್ತಿತ್ತು ಅಲ್ವಾ ಅಂತ ಅದೊಂದು ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ ಫ್ರೆಂಡ್ಸ್. ಬೇಜಾರಾದರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ನಾವಾಗ ನಾವೇ ಕರೆಯೋದಕ್ಕಾಗೋದಿಲ್ಲ ಯಾರನ್ನೂ. ನೀವು ಬಂದು ನಮಗೆ ಮಾಡಿಕ್ಕಿ, ನೀವು ಬಂದು ನಮಗೆ ಇದು ಮಾಡಿ ಅಂತ ಯಾರನ್ನೂ ಸಹಿತ ಕರೆಯೋದಕ್ಕಾಗೋದಿಲ್ಲ. ಏನು ಮಾಡೋಂಗಿಲ್ಲ, ಪರವಾಗಿಲ್ಲ. ನಮಗೆ ಏನಾದ್ರು ಬಯಕೆ ಆದರೆ ನಾನೇ ಮಾಡ್ಕೊಂಡು ತಿಂದರಾಯ್ತು ಅಂತ ಹಾಗೆ ಸುಮ್ಮನಾಗ್ಬಿಟ್ಟಿದ್ದೀನಿ. ಅಷ್ಟೊಂದು ಎಕ್ಸ್ಪೆಕ್ಟೇಷನ್ನು ಸಹಿತ ಒಳ್ಳೆಯದಲ್ಲ ಅಲ್ವಾ. ಒಂದೊಂದು ಫ್ಯಾಮಿಲಿ ಒಂದೊಂದು ಥರ ಇರುತ್ತೆ. ಒಂದೊಂದು ಫ್ಯಾಮಿಲಿ ಪ್ರೆಗ್ನೆನ್ಸಿಲಿ ಸ್ಟಾರ್ಟ್ ಆದ್ಕಿಂದಲೂ ಸಹಿತ ಎಂಡ್ ಆಗೋವರೆಗೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಏನೇನು ಬೇಕು ಅದೆಲ್ಲ ಬಸ್ರಿ ಬಯಕೆ ಏನೇನು ಬೇಕೋ ಅದೆಲ್ಲ ಆಸೆನೂ ಸಹಿತ ತೀರಿಸ್ತಾರೆ. ನನಗೆ ಆದರೆ ಲಕ್ಕಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ, ಇದುವರೆಗೂ ಮಾಡಿಕ್ಕೋದಕ್ಕೆ ಯಾರೂ ಸಹಿತ ಒಬ್ಬರು ಅಂದರೆ ಒಬ್ಬರು ಬಂದಿಲ್ಲ. ಮತ್ತು ನನ್ನ ಇದು ಶ್ರೀಮಂತನೂ ಸಹಿತ ಆಗಲಿಲ್ಲ, ಕೊರೋನಾ ಟೈಮಲ್ಲಿ ಬೇಡ ಅಂತ ಶ್ರೀಮಂತನೂ ಸಹಿತ ಆಗಲಿಲ್ಲ, ಮಾಡಿಕ್ಕೋದಕ್ಕೂ ಸಹಿತ ಯಾರೂ ಬರಲಿಲ್ಲ. ಏನು ಮಾಡೋದಕ್ಕಾಗೋದಿಲ್ಲವ, ಒಂದೊಂದು ಥರ ಫ್ಯಾಮಿಲಿ, ಆವಾಗಲೇ ಹೇಳ್ದಂಗೆ ಒಂದೊಂದು ಥರ ಹೇಗೋ ಜೀವನ ಮಾಡ್ಕೊಂಡು ಹೋಗ್ಬೇಕಲ್ವ ಫ್ರೆಂಡ್ಸ್. ಹೇಗಿರುತ್ತೋ ನಾವು ಹೀಗೇ ಇರಬೇಕು ಅಂತ ಅಂದರೆ ಜೀವನ ನಡೆಯೋದಿಲ್ಲ ಅಲ್ವಾ. ಮೇಲು ಕೆಳಗೆ ಆಗ್ತಾ ಇರುತ್ತೆ, ಅದೆಲ್ಲ ನಿಭಾಯಿಸ್ಕೊಂಡು ಹೋಗಲೇಬೇಕಾಗುತ್ತೆ.
ಏನು ಮಾಡೋದಕ್ಕಾಗೋದಿಲ್ಲ. ಈ ಪ್ರೆಗ್ನೆನ್ಸಿಲೂ ಸಹಿತ ನನ್ನ ಬಸ್ರಿ ಬೈಕೆ ನಾನಾಗಿ ನಾನೇ ಆಸೆ ತೀರಿಸ್ಕೊಳ್ತೀನಿ. ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ನಾನಾಗಿ ನಾನೇ ಮಾಡ್ಕೊಂಡು ತಿನ್ಕೊಂಬಿಡ್ತೀನಿ. ಯಾರ ಮೇಲೂ ಸಹಿತ ಡಿಪೆಂಡ್ ಆಗೋದಿಲ್ಲ ನಾನು. ಅದು ಹೆಣ್ಮಕ್ಳು ಈಗಿನ ಕಾಲದಲ್ಲಂತೂ ಯಾರ ಮೇಲೂ ಸಹಿತ ಡಿಪೆಂಡ್ ಆಗಬಾರ್ದು ಫ್ರೆಂಡ್ಸ್. ಅಯ್ಯೋ ನನಗೆ ಅವ್ರು ಬರ್ತಾರೆ ಎಲ್ಪ್ ಮಾಡೋದಕ್ಕೆ, ಇವ್ರು ಬರ್ತಾರೆ ಎಲ್ಪ್ ಮಾಡೋದಕ್ಕೆ ಅಂತ ಅದು ಖಂಡಿತವಾಗಿಯೂ ಅಂದ್ಕೋಬಾರ್ದು. ಅದು ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ ತಕ್ಕನಾಗೆ ಅವ್ರು ಬಂದರೆ ಪರವಾಗಿಲ್ಲ, ಬರಲಿಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಫೋರ್ಸ್ ಮಾಡೋಂತೂ ಕರ್ಸೋದಕ್ಕೆ ಆಗೋದಿಲ್ಲ. ನಾವು ಎಕ್ಸ್ಪೆಕ್ಟೇಷನು ಸಹಿತ ಜಾಸ್ತಿ ಇಟ್ಕೊಳ್ಬಾರ್ದು. ಈ ಪ್ರೆಗ್ನೆನ್ಸಿಲೂ ಅಷ್ಟೇ, ನನ್ನ ಬಸ್ರಿ ಬೈಕೆ ನಾನಾಗಿ ನಾನೇ ಏನು ಬೇಕು ಆವಾಗವಾಗ ಮಾಡ್ಕೊಂಡು ತಿಂತಾ ಇರ್ತೀನಿ. ಆದರೆ ವಿಡಿಯೋದಲ್ಲಿ ಆದಷ್ಟು ಸ್ವಲ್ಪ ತೋರಿಸಿದ್ದೀನಿ, ಜಾಸ್ತಿ ತೋರ್ಸೋದಕ್ಕೇನು ಹೋಗಿಲ್ಲ. ಜಾಸ್ತಿ ತುಂಬ ಏನಾದ್ರು ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ ಅಂತ ಅಂದರೆ ಔಟ್ಸೈಡೇ ತರಿಸ್ಕೊಂಡು ತಿಂದ್ಬಿಡ್ತೀನಿ. ಔಟ್ಸೈಡ್ ಅಂದರೆ ತುಂಬ ಚೆನ್ನಾಗಿ ಏನಾದರೂ ಸ್ವೀಟ್ಸ್ ಆಗಿರ್ಬೋದು, ಆ ರೀತಿಯಾಗಿ ತರಿಸ್ಕೊಂಡು ತಿಂತೀನಿ. ಸ್ವೀಟ್ಸ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಮಾಡಿ ತಿನ್ನೋದಕ್ಕೆ. ಇನ್ನು ಬೇರೆದೆಲ್ಲ ಮಾಡ್ಕೋಬೇಕು ಅಂದರೆ ನಾನೇ ಮಾಡ್ಕೊಂಡು ತಿಂತಾ ಇರ್ತೀನಿ, ಹಂಗೇನು ಇಲ್ಲ ಫ್ರೆಂಡ್ಸ್. ಬಸ್ರಿ ಬಯಸಿಗೆ ಎಲ್ಲ ಹೆಣ್ಮಕ್ಳಿಗೂ ಸಹಿತ ಬಸ್ರಿ ಪ್ರೆಗ್ನೆನ್ಸಿ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಸಹಿತ ನಾನು ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಇರುತ್ತೆ. ಆದರೆ ನನಗೆ ಸ್ವಲ್ಪ ಆಸೆ, ಜಾಸ್ತಿ ಏನೂ ಆಸೆ ಏನಿಲ್ಲ, ಸ್ವಲ್ಪ ಆಸೆ ಇರುತ್ತೆ. ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅಂದರೆ ತಕ್ಷಣವೇ ನಾನು ನನ್ನ ಹಸ್ಬೆಂಡ್ ಕೈಲಿ ಏನೇನು ಐಟಮ್ ಬೇಕು ತರಿಸ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀನಿ. ಇಷ್ಟೇ ಫ್ರೆಂಡ್ಸ್ ನನ್ನ ಬಸ್ರಿ ಬೈಕೆ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ಕೊಂಡಿದ್ದೀನಿ. ಪಾಪ ಎಲ್ಲ ಹೆಣ್ಮಕ್ಳಿಗೂ ಸಹಿತ ಬಸ್ರಿ ಬೈಕೆ ಆಸೆ ಇರುತ್ತೆ. ಒಬ್ಬೊಬ್ಬರು ಹೆಣ್ಮಕ್ಳಿಗೆ ಆಸೆ ಪೂರೈಸ್ಕೋತಾರೆ, ಒಬ್ಬೊಬ್ಬರು ಹೆಣ್ಮಕ್ಳಿಗೂ ಸಹಿತ ನನ್ನ ಥರನೇ ಆಸೆ ಪೂರೈಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಪಾಪ ಅವ್ರ ಮನೆ ಕಡೆಯಿಂದಲೂ ಸಹಿತ ಮಾಡಿಕೋದಕ್ಕೆ ಬರಲ್ಲ ಅಂತ ಅಂದ್ಕೊಳ್ತೀನಿ ನನ್ನ ಥರನೇ. ಹಾಗೆ ನಂದು ಸಹಿತ ಈ ರೀತಿಯಾಗಿದೆ ಫ್ರೆಂಡ್ಸ್. ಏನೂ ಮಾಡೋದಕ್ಕಾಗೋದಿಲ್ಲ, ನಾವು ಅಂದ್ಕೊಂಡಂಗೆ ಹಾಗೆ ಇರೋದಿಲ್ಲ ಅಲ್ವಾ, ಅಷ್ಟೇ ಅಂತ ಸುಮ್ಮನಾಗ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಹಾಗೆ ಮಾತಾಡ್ಕೊಂಡು ನನ್ನ ವ್ಲಾಗಲ್ಲಿ ಏನೆಲ್ಲ ಆಯಿತು ಅಂತ ನಾನು ಹೇಳೋದನ್ನೇ ಮರ್ತುಬಿಟ್ಟಿದ್ದೀನಿ. ಯಾಕೋ ಇದೊಂದು ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೂ ಸಹಿತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬೆಳಗ್ಗೆ ಇಡ್ಲಿ ಹಿಟ್ಟು ಇತ್ತು ಅಲ್ವಾ ಫ್ರೆಂಡ್ಸ್, ದೋಸೆನೂ ಸಹಿತ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು 7-8 ದೋಸೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಕೆಂಪು ಚಟ್ನಿ ಮಾಡೋಣ ಅಂತ. ಟೊಮೊಟೊ ಚಟ್ನಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿರುತ್ತೆ ನೋಡಿ. ನನಗೆ ಟೊಮೊಟೊ ಚಟ್ನಿ ಅಂತ ಇಷ್ಟ ಆದಂಗೆ ಟೊಮೊಟೊ ಚಟ್ನಿ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಾಂದರೆ ಪಾನಿಪುರಿ ಇಷ್ಟ ಆಯಿತು ಅಂದರೆ ಪಾನಿಪುರಿನೂ ಸಹಿತ ನಾನು ಡಿಮಾರ್ಟಲ್ಲಿ ಆಲ್ರೆಡಿ ಒಂದು 2 ಪ್ಯಾಕಷ್ಟು ಎಕ್ಸ್ಟ್ರಾ ತರಿಸ್ಕೊಂಡು ಇಟ್ಕೊಂಡಿರ್ತೀನಿ. ಯಾವಾಗ ಬೇಕು ಆವಾಗ ಪಾನಿಪುರಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಆ ರೀತಿ ನನ್ನ ಆಸೆ ನಾನೇ ತೀರಿಸ್ಕೊಳ್ತಾ ಇರ್ತೀನಿ. ನೋಡಿ ಟೊಮೊಟೊ ಚಟ್ನಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಅಂತ, ತುಂಬ ಚೆನ್ನಾಗಿದೆ. ಯಾವಾಗಲಾದ್ರು ಒಂದ್ಸರಿ ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ. ಕಡಲೆಬೇಳೆ ಹಾಕಿ ಫ್ರೈ ಮಾಡಿ ಟೊಮೊಟೊ ಚಟ್ನಿ ಮಾಡಿ ತುಂಬ ಸಖತ್ತಾಗಿರುತ್ತೆ ಮಾತ್ರ, ಚೆನ್ನಾಗಿತ್ತು. ಮುದ್ದೆಗೂ ಅಮ್ಮಗೆ ಮುದ್ದೆ ಬೇಕು ಅಲ್ವಾ, ದಿನಾ ಮುದ್ದೆ ಬೇಕಾಗುತ್ತೆ ಅಮ್ಮಗೆ, ಅದಕ್ಕೆ ಸ್ವಲ್ಪ ಮುದ್ದೆಗೂ ಬೇಕಾಗುತ್ತೆ ಅಂತ ಮುದ್ದೆಗೆ ದೋಸೆಗೆ ಮಧ್ಯಾಹ್ನನೇ ಸಾಂಬಾರಿತ್ತು, ಜಾಸ್ತಿ ಏನು ಮಾಡೋದು ಬೇಡ, ಸಾಂಬಾರು ರಿಸ್ಕ್ ಮಾಡೋಕ್ಕೆ ಹೋಗಬಾರ್ದು ಅಂತ ಇಲ್ಲಿ ಸ್ವಲ್ಪ ಹಾಗೆ ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೀನಿ. ಅಮ್ಮ ಮುದ್ದೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಸ್ವಲ್ಪ ಇದೆಲ್ಲ ಮಾಡಿ ಸ್ವಲ್ಪ ಹೆಲ್ಪ್ಫುಲ್ ಮಾಡಿದರೆ ಅವ್ರಿಗೂ ಸ್ವಲ್ಪ ಈಸಿ ಆಗುತ್ತೆ ಅಂತ ಎಲ್ಲ ಕೆಲಸನೂ ಸಹಿತ ಮಾಡಿದ್ದೀನಿ. ಇವಾಗ ನೀವು ಫೈನಲಾಗಿ ನೋಡ್ತಿರೋದಾದರೆ ಯಶಿಗೆ ಬುಕ್ ಬಂದಿದೆ ಫ್ರೆಂಡ್ಸ್. ಆ ಬುಕ್ ಆರ್ಡರ್ ಮಾಡಿದೆ ನೋಡಿ. ಯಶು ಅಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದಾಳೆ. ಇಲ್ಲಿ ಪೂಜೆ ಮಾಡಿಬಿಟ್ಟು ರೂಮಿಗೆ ಹೋಗಿದ್ದಾಳೆ. ರೂಮಲ್ಲಿ ಗಣೇಶ ದೇವಸ್ಥಾನ ಒಂದೇ, ಗಣೇಶ ದೇವರು ಒಂದೇ ಒಂದಿದೆ, ಅಲ್ಲೋಗಿದ್ದಾಳೆ. ತೋರಿಸ್ತೀನಿ ತಡ್ರಿ ನಿಮಗೆ. ಅಲ್ಲಿ ಗಣೇಶ ದೇವ್ರ ಹತ್ರ ಪೂಜೆ ಮಾಡ್ತಾಯಿಲ್ಲ, ಎಲ್ಲೆಲ್ಲೋ ಪೂಜೆ ಮಾಡ್ತಾ ಇದ್ದಾಳೆ. ಸೊಳ್ಳೆ ಬರುತ್ತೆ ಅಮ್ಮ, ಸೊಳ್ಳೆ ಬರುತ್ತೆ, ಸುಮ್ಮನಿರು, ಮಲ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡ್ತಾ ಇದ್ದಾಳೆ. ಸೊಳ್ಳೆ ಬತ್ತಿ ಹಚ್ತೀವಿ ಅಲ್ವಾ, ಅದೇ ರೀತಿ ಅಂತ ತಿಳ್ಕೊಂಬಿಟ್ಟಿದ್ದಾಳೆ ಯಶು. ಆ ರೀತಿ ಅಲ್ಲಿ ಸೊಳ್ಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಚ್ತಾ ಇದ್ದಾಳೆ ನೋಡಿ. ನೋಡಿ, ಸೊಳ್ಳೆ ಬರುತ್ತೆ ಅಂತ ಹೊಗೆ ಕೊಡ್ತಾ ಇದ್ದಾಳೆ ಪುಟಾಣಿ ಯಶು. ಆಲ್ರೆಡಿ ಡ್ರೆಸ್ಸು ಸಹಿತ ಚೇಂಜ್ ಮಾಡಿದ್ದಾಳೆ. ಅವಳಿಗೆ ಸೆಕೆಗಾಲದಲ್ಲಿ ಆ ರೀತಿ ಎಲ್ಲ ಹಾಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ, ಸಿಂಪಲಾಗಿ ಡ್ರೆಸ್ಸನ್ನು ಹಾಕ್ಕೊಂಡಿದ್ದಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಬುಕ್ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ.
ಕೇಕು ಬರ್ತದೆ ತಂದತೆ.
ಕುತ್ಕೊಳ್ಳಿ.
ಕೇಕ.
ಕೇಕ್ ಅಲ್ಲ ಕಣಮ್ಮ, ಕೇಕ್ ಅಲ್ಲಮ್ಮ, ಬುಕ್ ನಿನಗೆ.
ಏ ಕೇಕು.
ಏ ಕೇಕ್ ಅಲ್ಲ ಕಣಮ್ಮ. ಓಕೆ ಫ್ರೆಂಡ್ಸ್, ಮೀಶೋಯಿಂದ ಯಶಿಗೆ ಬುಕ್ ಆರ್ಡರ್ ಮಾಡಿದ್ದೆ, ಬಂದಿದೆ.
ಅಮ್ಮಿ ಕೇಕ್ ಅಮ್ಮಿ.
ನೋಡೋಣ ಯಾವ ರೀತಿಯಾಗಿದೆ ಅಂತ.
ಅಮ್ಮಿ ಕೇಕ.
ಯಶಿಗೆ ಹಾಂ ಕೇಕ್ ಅಲ್ಲಮ್ಮ, ಬುಕ್ಕು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಕೇಕ.
ಕೇಕ್ ಬಾಕ್ಸಿಗೆ ಹಾಕಿ ಈ ಥರದ್ದು ಕೊಡ್ತಾರಲ್ವ, ಅದಕ್ಕೆ ಯಶು ಕೇಕ ಕೇಕ ಅಂತ ಕೇಳ್ತಾ ಇದ್ದಾಳೆ. ಇವಾಗ ಓಪನ್ ಮಾಡ್ತೀನಿ ಫ್ರೆಂಡ್ಸ್. ಓಪನ್ ಮಾಡೋಕ್ಕಿಂತ ಮುಂಚೆ ಯಶು ಆಲ್ರೆಡಿ ಪೂಜೆ ಮಾಡಿದ್ದಾಳೆ. ಅಲ್ಲಿ ದೇವ್ರ ದೀಪ ಇಡ್ತೀವಿ ನೋಡಿ, ಅಲ್ಲಿ ಇಟ್ಟು ಪೂಜೆ ಮಾಡಿದ್ದಾಳೆ ಯಶು. ನೋಡೋಣ, ಇದ್ರ ರೇಟ್ ಬಂದು ಸಹಿತ ನಾನು ಲಾಸ್ಟಲ್ಲಿ ತಿಳಿಸ್ತಾ ಬರ್ತೀನಿ. ಮೀಶೋದಲ್ಲಿ ತುಂಬ ಆಫರಾಗೆ ಬಿಟ್ಟಿದ್ರು ಇತ್ತೀಚೆಗೆ. ಚಿನ್ನಿ ಹಂಗೆಲ್ಲ ಮಾಡಬಾರ್ದು, ಅದಕ್ಕೆ ಸ್ವಲ್ಪ ಯಶಿಗೆ ಓದ್ಸೋಣ ಅಂತ ತೊಗೊಂಬಂದಿದ್ದೀನಿ. ಇವನಿಗೂ ಬೇಕಾಗುತ್ತೆ, ಚಿಕ್ಕವನಿಗೆ ಬೇಕಾಗುತ್ತೆ ಅಂತ ತರಿಸಿದ್ದೀನಿ. ರಜೆ ದಿನದಲ್ಲಿ ಎಲ್ಲನೂ ಸಹಿತ ಕಲಿಸ್ಕೊಟ್ರಾಯ್ತು ಅಂತ.
ಅಮ್ಮಿ ಕತ್ತಿ ಮಾಮಿ.
ಕಟ್ ಮಾಡಲಾ? ಕ್ಲಾಪ್ಸ್ ಹಾಕು, ಕಟ್ ಮಾಡ್ತಿದ್ದೀನಿ. ಹಾಗೆ ಇದು ಹೆಂಗೆ ಬಿಚ್ಚೋದು ಏನೋ ಇಲ್ಲಿ ಗೊತ್ತಿಲ್ಲ, ಇದು ಹೆಂಗೆ ಬಿಚ್ಚೋದೋ ಗೊತ್ತಿಲ್ಲ. ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಆದಷ್ಟು ನಾನು ಆಲ್ಮೋಸ್ಟ್ ಎಲ್ಲ ಮೀಶೋದಲ್ಲೇ ನಾನು ಬುಕ್ ಮಾಡೋದು ಫ್ರೆಂಡ್ಸ್. ಮೀಶೋದಲ್ಲಿ ತುಂಬ ಚೆನ್ನಾಗಿರುತ್ತೆ.
Happy birthday.
ಅದಕ್ಕೆ ಬುಕ್ಕು ಸಹಿತ ತರಿಸಿದ್ದೀನಿ, ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತ. ಯಶು ಕೇಕ್ ಅನ್ಕೊಂಬಿಟ್ಟಿದ್ದಾಳೆ, ಓಪನ್ ಮಾಡಿದ್ಮೇಲೆ ನೋಡೋಣ ಸುಮ್ಮನೆ ಇರ್ತಾಳೆ ಏನೋ. ಯಶು ಏನಮ್ಮ ಇದು?
Cake.
Cake ಅಲ್ಲ ಕಣಮ್ಮ, ಬುಕ್ಕು.
ಬುಕ್ಕ.
ಹಾಂ, ನಿನಗೆ ಓದೋಕ್ಕೆ ಓದಲ್ವಾ?
ಓದ್ತೇನೆ.
ಓದ್ತೀಯಾ? ಏನೇನು ಓದ್ತೀಯಾ?
ಆ ಆ.
ಅ ಓದ್ತೀಯಾ? ಹ್ಞೂ ಸರಿ ಮಗಳೇ, ನೋಡ್ತೀನಿ ಯಾವ ರೀತಿಯಾಗಿದೆ ಅಂತ. ಪ್ಯಾಕಿಂಗ್ ಮಾತ್ರ ಸೂಪರಾಗಿ ಮಾಡಿಕೊಟ್ಟಿದ್ದಾರೆ. ಬಾ ಇಲ್ಲಿ ಬಾ, ಈ ಕಡೆ ಬಾ. ಯಶು ಏನು ಓದ್ತಾಳೆ ಏನೋ, ಎಲ್ಲಿ ಅರ್ಧಾಗ್ತಾಳೋ ಅನ್ನೋದೊಂದೇ ಭಯ ಫ್ರೆಂಡ್ಸ್. ತಂದ್ಕೊಡ್ಬೋದು. ಹೋಸರಿ ಬುಕ್ಕು ಅಷ್ಟೇ, ಆಲ್ ಇನ್ ಒನ್ ಬುಕ್ಕು ತರಿಸಿದ್ದೆ ಮೀಶೋಯಿಂದ, ಅದು ಸಹಿತ ಅರ್ಧಾಕಿದ್ದಾಳೆ.
ಬಿತ್ತಮೆ.
ಹಾಂ ತಡಿ, ಓಪನ್ ಮಾಡ್ತಿದ್ದೀನಿ.
ಬಿತ್ತು.
ಓಪನ್ ಆಯಿತು. ಏನು ಮಾಡು, ಏನು ಮಾಡು. ಈ ರೀತಿಯಾಗಿ ಬುಕ್ ಬಂದಿದೆ ಫ್ರೆಂಡ್ಸ್. ಅವಳಿಗೆ ತುಂಬ ಕಾತುರ ಎಷ್ಟೊತ್ತಿಗೆ ಬಿಚ್ಚಬೇಕು ಅಂತ.
ಕು
ಓದ್ತೀಯ ನೀನು? ಓದೋದಾದ್ರೆ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ.
ಕೊಡು.
ಏನೇನಿದೆ ಅಂತ ತೋರಿಸ್ತೀನಿ. ಈ ರೀತಿಯಾಗಿ ಒಂದು ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸಹಿತ ಓಪನ್ ಮಾಡ್ತೀನಿ. ಇದು ಫುಲ್ಲು ಲೈಬ್ರರಿ ಥರ ಇದೆ.
ಓಪನ್ ಮಾಡು.
ಚಿಕ್ಕ ಮಕ್ಕಳಿಗೆ ಫ್ರೀ ಕೆಜಿಗೆ ಲೈಬ್ರರಿ ಥರ ಫುಲ್ಲು ಇದೆ ನೋಡಿ.
ಓಪನ್ ಮಾಡು.
ಮಾತಾಡೋಕ್ಕೂ ಬಿಡ್ತಾ ಇಲ್ಲ. ABCD ಇದೆ, ಮತ್ತು ಟ್ರಾನ್ಸ್ಪೋರ್ಟ್ ಇದೆ, ಕಲರ್ಸ್ ಇದೆ, ಬರ್ಡ್ಸ್ ಇದೆ, ಫ್ರೂಟ್ಸ್ ಇದೆ, ವೈಲ್ಡ್ ಅನಿಮಲ್ಲು, ವೆಜಿಟೇಬಲ್ಸ್ ಇದೆ.
ಓಪನ್ ಮಾಡು.
ಏನಮ್ಮ ನಂಬರ್ಸ್ ಎಲ್ಲ ಇದೆ, ನೋಡೋಣ ಏನೇನಿದೆ ಅಂತ.
ಓಪನ್ ಮಾಡು. ಅಮ್ಮಿ, ಇದು ಓಪನ್ ಮಾಡು.
ಓಪನ್ ಮಾಡೋಣ. ಬಾ. ಓಕೆ ಫ್ರೆಂಡ್ಸ್, ಓಪನ್ ಮಾಡ್ತಿದ್ದೀವೇನು?
Okay, bye.
Okay friends, okay friends, open ಮಾಡ್ತಿದ್ದೀವಿ.
Okay, bye. ಓಪನ್ ಮಾಡ್ತೀನಿ. ಬಿಡೋಣ.
ಬಿಡೋಣ, ಕುತ್ಕೋತಾಳೆ ಅವಳಲ್ಲಿ.
ನೀನ್ ಕುತ್ಕೋತೀಯಾ? ಓದ್ಕೋತೀಯ ಚಿನ್ನಿ?
ಓದ್ಬೇಕು ಯಶು, ಓದ್ತಾಳೆ, ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾಳೆ ಫ್ರೆಂಡ್ಸ್.
Good girl.
ಅದೇನು ಗೊತ್ತಾ, ಬುಕ್ ಒಂದು ಅರ್ಧ ಆಗ್ತಾಳೆ, ಅದೊಂದೇ ಬೇಜಾರು. ಬಾಕ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಈ ರೀತಿಯಾಗಿ ತರಿಸಿದ್ದು. ಆಲ್ಮೋಸ್ಟ್ ಎಲ್ಲರೂ ಸಹಿತ ವಿಡಿಯೋದಲ್ಲಿ ತೋರಿಸ್ತಾ ಇದ್ರು, ಈ ಥರದ್ದು ಮಕ್ಳಿಗೆ ತಂದುಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಯಶಿಗೆ ಈ ರೀತಿಯಾಗಿ ತರಿಸಿದ್ದೀನಿ. ನೋಡೋಣ. ಇದು ನೋಡಿ ನಂಬರ್ಸು ತರಿತೀನಿ, ನಂಬರ್ಸ್ ಇದು ಚೆನ್ನಾಗಿದೆ ಈ ರೀತಿಯಾಗಿ. ನೋಡಮ್ಮ ಯಶು, ಚೆನ್ನಾಯ್ತಾ? ಇದು ಬಂದು ABCD friends. ಬುಕ್ಕಲ್ಲೇ, ಚಿಕ್ಕ ಬುಕ್ಕಲ್ಲಿ ಈ ರೀತಿಯಾಗಿ ತೋರಿಸ್ಬೋದು. ABCD, A for apple, B for ball, ಅದೆಲ್ಲದೂ ಸಹಿತ ಇದೆ ನೋಡಿ. ಪಿಕ್ಚರ್ ಸಮೇತ ಇದೆ. ಚಿಕ್ಕ ಚಿಕ್ಕದು ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೂ ಸಹಿತ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಚೆನ್ನಾಗಿರುತ್ತೆ ನೋಡಿ. ಆಲ್ರೆಡಿ ಎಲ್ಲ ತೆಗ್ದು ತೆಗ್ದು ನೋಡ್ತಾ ಇದ್ದಾಳೆ.
ಆ ಬಾಯ್.
ಹೇಳಮ್ಮ ಚಿನ್ನಿ. ಇದು ಬಂದು ಕಲರ್ಸ್ ಫ್ರೆಂಡ್ಸ್, ರೆಡ್ ಕಲರ್ ಈ ರೀತಿಯಾಗಿದೆ, ಚೆನ್ನಾಗಿದೆ ಒಂಥರ ಗ್ರೀನ್ ಮತ್ತು ಪ್ಯಾರೆಟ್ ಈ ರೀತಿಯಾಗಿ ಚೆನ್ನಾಗಿದೆ. ಆರೆಂಜ್ ಆರೆಂಜ್ ಕಲರ್ಸ್ ಎಲ್ಲ ಯಶಿಗೆ ಈ ರೀತಿಯಾಗಿ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ತುಂಬ ಈಸಿಯಾಗಿ ಕಲಿತಾರೆ ಅಂತ ನಾನು ತಂದಿದ್ದೀನಿ. ನೋಡೋಣ ಯಾವ ರೀತಿಯಾಗಿ ಕಲಿತಾಳೆ ಅಂತ. ವೈಲ್ಡ್ ಅನಿಮಲ್ ಇದು ಪಿಕ್ಚರ್ ಸಮೇತ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆದರೆ ನನಗೊಂದೇ ಬೇಜಾರಾಗ್ತಿರೋದು ಎಲ್ಲ ಅರ್ಧಾಗ್ತಾಳು ಅಂತ. ಈ ರೀತಿಯಾಗಿ ಟೋಟಲಾಗಿ 3, 6, 9, 10 ಬುಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಟೋಟಲಾಗಿ 10 ಬುಕ್ಸನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ವೆಜಿಟೇಬಲ್ಸು ಕೊಟ್ಟಿದ್ದಾರೆ, ಮತ್ತು ಫಾರ್ಮ್ ಅನಿಮಲ್ಸ್ ಪೆಟ್ಸು ಸಹಿತ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಫಾರ್ಮ್ ಅನಿಮಲ್ಸು ಪೆಟ್ಸು ಶೇಪ್ಸು ಸಹಿತ ಕೊಟ್ಟಿದ್ದಾರೆ. ಎಷ್ಟು ಈಸಿಯಾಗಿ ತೋರಿಸ್ಬೋದು ನೋಡಿ. ರೌಂಡ್ ಶೇಪು ಈ ರೀತಿಯಾಗಿ ಸ್ಕ್ವಯರು ಅದೆಲ್ಲದೂ ಸಹಿತ ಕೊಟ್ಟಿದ್ದಾರೆ. ಇದೆಲ್ಲ ನೋಡೋಣ ದಿನೇ ದಿನೇ ನಾನು ಡೆಲಿವರಿ ಆಗೋ ಅಷ್ಟೊತ್ತಿಗೆ ದಿನೇ ದಿನೇ ಸ್ವಲ್ಪ ಸ್ವಲ್ಪನೇ ಕಲ್ಸೋಣ ಅಂತ ಯಶಿಗೆ ತರಿಸ್ಕೊಂಡಿದ್ದೀನಿ. ಇದು ಬಂದು ಕಾಸ್ಟ್ ಎಷ್ಟಾಯಿತು ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಷ್ಟೇ ತುಂಬ ಸಖತ್ತಾಗಿದೆ ನೋಡಿ, ತುಂಬ ಗಟ್ಟಿಯಾಗಿದೆ. ಮಕ್ಳ ಕೈಲಿ ಎಷ್ಟೇ ಗಟ್ಟಿಯಾಗಿದ್ದರೂ ಹೊಡೆದಾಕ್ಬಿಡ್ತಾರೆ. ಇದು ಬಂದು 249 ರುಪೀಸ್ಗೆ ತೊಗೊಂಬಂದ್ವಿ ಫ್ರೆಂಡ್ಸ್. ತುಂಬ ವರ್ತ್ ಅಂತ ಅನ್ನಿಸ್ತು. 249ಗೆ ಕೊಡ್ಬೋದು ಆರಾಮ್ಸೆಗೆ. ಎಲ್ಲ ಥರದ್ದು 10 ವೆರೈಟೀಸ್ ಬುಕ್ಸನ್ನು ಸಹಿತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಚೆನ್ನಾಗಿದೆ ಮಾತ್ರ ನೋಡಿ, ಸೂಪರಾಗಿದೆ. ಯಶು ಓದ್ತೀನಿ ಮುಂದೆ ಅಂತ ನೋಡೋಣ, ಯಶು ಏನೇನು ಹೇಳ್ತಾಳೆ ಅಂತ.
ಅಮ್ಮಿ ಬುಕ್ಕು. ಅಮ್ಮಿ ಬುಕ್ಕು.
ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಚಿನ್ನಿ.
ಅಮ್ಮಿ ಬುಕ್ಕು.
ಇದೇನಮ್ಮ? ಸರಿ ತೋರಿಸ್ತೀನಿ. ಅವಳಿಗೆ ಗೊತ್ತಿರೋದು ಮಾತ್ರ ಕೇಳ್ತೀನಿ, ನೋಡ್ತೀನಿ.
ಏನು?
ಇದೇನಮ್ಮ?
ಆನೆ.
ಆನೆ.
ಇದನ್ನು?
ಇದೇನು?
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 ಆ?
ಇದೇನು?
ಬುಷ್.
ಏ, ಕೋತಿ.
ಕೋತಿ.
ಸುಮ್ಮನೆ ಸರ್, ನೋಡೋಣ. ಲಯನ್.
ತಿಮ್ಮ.
ತಿಮ್ಮ. ನೋಡಿ, ಕನ್ನಡದಲ್ಲಿ ಹೇಳ್ತಾಳೆ ತಿಮ್ಮ ತಿಮ್ಮ ಅಂತ. ಎಲ್ಲ ಆಲ್ಮೋಸ್ಟು ಮೇಲೆ ಮೇಲೆ ಹಾಗೆ ಹೇಳ್ಕೊಟ್ಟಿದ್ದೀನಿ.
ಇದನ್ನು?
ಇದೇನು?
ಒಂದು ಬರ್ತದೆ.
ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ವೆಜಿಟೇಬಲ್ಸು ಅಷ್ಟೇ, ಪಿಕ್ಚರೆಲ್ಲ ನೀಟಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಇವಾಗ ಎತ್ತಿಟ್ಬಿಡ್ತೀನಿ. ಯಶು ಹತ್ರ ಸ್ವಲ್ಪ ಹೊತ್ತು ಬಿಟ್ಟರು ಅಷ್ಟೇ, ಎಲ್ಲ ಹಾಳು ಮಾಡಿಬಿಡ್ತಾಳೆ.
ಇದನ್ನು?
ಅದು ಜೀಬ್ರಾ. ಇದೇನು? ಇದೇನು? ಅವತ್ತು ತಂದಿತ್ತಲ್ಲ ಅಪ್ಪ ತಿನ್ನೋದು, ಏನದು? ಕಲ್ಲಂಗಡೇನು?
ಇದನ್ನು?
ವಾಟರ್ ಮಿಲನ್.
What mean?
ಹೇಳ್ಕೊಟ್ಟಿದ್ದು ಮಾತ್ರ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾಳೆ ಫ್ರೆಂಡ್ಸ್.
ಇನ್ನೂ ಕೊಡು.
ಇದನ್ನೇ ತೋರ್ಸೋಣ ಅಂತ ಬಂದೆ. ಜಸ್ಟ್ ಇವಾಗ ತಾನೇ ಬಂದಿದ್ದು. ಯಶು ಆಲ್ರೆಡಿ ಓಪನ್ ಮಾಡುವಮ್ಮ, ಎಲ್ಲ ನೋಡ್ತೀನಿ ಅಂತ ಇದ್ಲು. ವಿಡಿಯೋ ಮಾಡಬೇಕು ಅಲ್ವಾ? ಯೂಟ್ಯೂಬ್ ಮಾಡಿದ್ಮೇಲೆ ಏನೇ ಮನೇಲಿ ಏನೇ ತಂದು ಸಹಿತ ಅದನ್ನು ತೋರಿಸ್ಬೇಕಾಗುತ್ತೆ ನಾವು, ಅದಕ್ಕೆ ತೋರಿಸಿದ್ದೀನಿ friends. Okay, I hope video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫಸ್ಟು ಯಶಿಗೆ ತೋರಿಸ್ತೀನಿ ಎಲ್ಲ ಯಾವ್ಯಾವ ರೀತಿ ಇದೆ, ಏನೇನು ಹೇಳಬೇಕು ಅಂತ ಯಶಿಗೆ ಎಲ್ಲ ತಿಳಿಸ್ಕೊಡ್ತೀನಿ. ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ. ಹಾಂ, ಏನಮ್ಮ ಇದು?
ಇದನ್ನು?
ನೀವು ಇದೇನಮ್ಮ?
ಬಾಬಾ.
ಹ್ಞೂ, ಬಾಬು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಬಾಬಾ.
ಹಾಂ.
ಚಿನ್ನಿ, ಬಾಯ್ ಬಾಯ್ ಮಾಡೋದಕ್ಕೆ. ಬಾಯ್ ಬಾಯ್.
ಬಾಯ್.
ಓದ್ಕೊಳ್ತೀನಿ ನಾನು.
ಹೋಗ್ತೀನಿ ನಾನು.
ಅಪ್ಪ ತಂದ್ಕೊಟ್ಟಿದ್ದೆ.
ಅಪ್ಪ ತಂದ್ಕೊಟ್ಟು.
Books.
Books.
Bye bye friends.
Bye bye.
Love you all. ಬಾ, ಕಟ್ ಮಾಡು.